Bye. Hi ಮಾತೆರಿಗ್ಲ ಮಾತೆರ್ಲ ಎಂಚೊಲ್ಲಾರ್ ಬಕ್ಕ ತುಲೆ ಇನಿ ದಾದ ಲಾಗ್ ಮಂತದೆ ಗೊತ್ತುಂಡೆ. ಏರ್ನ ಇಲ್ಲಡ್ ಇತ್ತೆ ಪೂರ ಅಮಸರ ಅಮಸರ ಮಂತದೆ ಎಲ್ಲದ ಸ್ಕೂಲ್ದ ಪ್ರಿಪರೇಷನ್ ಮಂತೊಂದುಲ್ಲರ್ ಪನ್ಲೆ. ಪೇರೆಂಟ್ಸ್ ಐನಕುಲು ದಾ ಎಲ್ಲ ಸ್ಕೂಲ್ ಸ್ಟಾರ್ಟ್ ಅಂಚ ಎಂಕನ ಇಲ್ಲಡ್ ಇನಿ ಈತ್ ಟೈಮ್ ಉಂಡು 2 ತಿಂಗಳು ರಜೆಟ್ ಇತ್ತೆ ಟೈಮ್ ತಿಕ್ಕುದು ಮನ್ಪೆರೆ. ಸೊ ಮಲ್ಲ ಬುಕ್ಸ್ ಪೂರ ಬೈಂಡ್ ಇತ್ತೆ ಆವೊಡು ಬಂದು ಕುಲ್ದಲ್ ಮೂಲು ಆಲ್ರೆಡಿ ಬೈಂಡ್ ಪೂರ ಪಾರ್ದಾತುಂಡು. ಕೂಡ ಐತ ಮಿತ್ತು ಕೂಡ ಪ್ಲಾಸ್ಟಿಕ್ ಲ್ಯಾಮಿನೇಷನ್ ಲಕ್ಕ ಬೈಂಡ್ ಪಾಡ್ರುಂಡು. ಅವೇನು ಪಾಡ್ರತ್ತೆ ಮಣ್ಣು ಪೊಡೆ ಬಂದು ಕುಲ್ದಾನು. ಅಂಚ ಪಂಡ ಮಾತೆರ್ನೆಲ್ಲ ಇನಿ ಎಲ್ಲದ ಸ್ಕೂಲ್ ಸ್ಟಾರ್ಟ್ ಆಪುಂಡು ಒಂಜಿ ಜಾತ್ರೆ ಲಕ್ಕನೆ ಹಾವು ಅಂಚ ಆತುಂಡು. ತುಲೆ ಬುಕ್ಸ್ ಪೂರ ಕಂತುದು ದೀತಲ್ ಮುಲ್ಪ ಬೈಂಡ್ ಪಾಡ್ಲೆ ಬಂದು.
ನೆಕ್ ಒಂಜಿ ಉಂದು ಪಾಡ್ದು ಪೆನ್ನುಡು ಬರೆಂದಾಂಡ ನೆಕ್ ಒಂಜಿ ನೆಕ್ ಮಾತ್ರ ಡ್ರಾಯಿಂಗ್ ಡ್ರಾಯಿಂಗ್ ಪಪ್ಪಡ ಕೇನೋಡು ಇತ್ತು.
ಡೇ.
ಅವು ಪಪ್ಪ ಆರೆಗ್ ಪುರ್ಸೊತು ಇತ್ತು ನೆಕ್ ಒಂದು ಬ್ರೌನ್ ಬಕ ಐಕೊಂಜಿ ಪುದರ್ ಬರೆಯರುಂಡವು.
ಒಯ್ ಒಯ್.
ದಾದಾ ಅಲ್ಪುನಲ್ಪ. ಏ ಎನ್ನ ಬುಕ್ಕು.
ಓಕೆ ಇತ್ತೆ ತೂಲೆ ಕತ್ತಲೆ ಕುಲ್ದ ಎಲ್ಲ ಸ್ಕೂಲು. ಸೊ ಸ್ಕೂಲುಗು ಫುಲ್ ಬುಕ್ಸ್ ಮಾತ ದಾಲ ಎಲ್ಲ ಕೊಂಡ್ರೆಜ್ಜಿ ಅಲೆಗ್ 11:30 ಮುಟ್ಟ ಮಾತ್ರ ಎಲ್ಲ ಸ್ಕೂಲು ಬೇಗ ಬುಡ್ಪೆರ್ ಅಂಚ. ಸೊ ಈ ಬೈಂಡ್ ಪೂರ ಪಾಡ್ನಗ ಎಂಕ್ ಎಂಕಲ್ನ ಸ್ಕೂಲ್ದ ಪೂರ ನೆನಪಾಪುಂಡು ಪೋವೊಂದಿತ್ತಿನ ಮಾತ. ಇತ್ತೆದ ಜೋಕುಲೆಗ್ ಎಂಚಿನ ಪೂರ ಅನುಕೂಲ ತೂಲೆ ಎಂಕುಲು ಏತ್ ಬಂಗಡ್ಲ ಕಲ್ಪವ ಮಸ್ತ್ ಜೋಕ್ಲೆಗ್ ಎಡ್ಡೆ ಸ್ಕೂಲುಗು ಪಾಡ್ದ್ ಬೊಕ ಎಡ್ಡೆ ಎಡ್ಡೆ ಎಜುಕೇಶನ್ ಮಾತ ಕೊರ್ಪ ಬಂಗ ಆಂಡಲ. ಆಂಡ ನಮಕ್ ಪೂರ ತೂಲೆಗ್ ಇತ್ತೆ ಎಂಕುಲು ಬೈಂಡ್ ಪಾಡ್ನಗ ಎಂಕ್ ಎನ್ನ ಸ್ಕೂಲ್ದ ಎನ್ನುಂಡು. ಸೊ ಈ ಬೈಂಡ್ಲ ಯಾನ್ ಪಾಡೊಂದಿತ್ತಿಜಿ ಬ್ರೌನ್ದ. ಎಂಕುಲು ಎಂಚ ಪಂಡ ಈ ಕ್ಯಾಲೆಂಡರ್ದ ಬೊಕ್ಕ ನ್ಯೂಸ್ ಪೇಪರ್ದ ಪೂರ ಬೈಂಡ್ ಪಾಡೊಂದಿತ್ತೀನಿ. ಸೊ ಎಂಕ್ ಈ ಬೈಂಡ್ ಪಾಡ್ನಗ ಎಂಕ್ ಮೌಲ್ಯನ ಮೌಲ್ಯಡ ನೆನಪಾಂಡ್ ಪಂಡ್ರೆ ಕಲೆಡ ಪೂರ ಪನೊಂದು ಪಾತೆರೊಂದು ಪನ್ಪಿನಿ. ತೂಲ ಎಂಕ್ಲೆಗ್ ಮಾತ ಇಂಚ ಇತ್ತುಜಿ ಇಂದು ನ್ಯೂಸ್ ಪೇಪರ್ದ ಪೂರ ಬೈಂಡ್ ಪಾಡೊಂದಿತ್ತ ಬೊಕ್ಕ ಲೇಬಲ್ ಮಾತ ವೈಟ್ ಕಲರ್ ಪೇಪರ್ಡ್ ಪೂರ ಅಂಟದ್ ಪುದರ್ ಮಾತ ಬರೆಯೊಂದಿತ್ತ ಪಂದ್. ಸೊ ಆಲ್ ಪನ್ಪಲ್ ಅವ್ವೇ ಶೋಕಿತ್ತು ನಂದದ ಲೈಫ್ ಉಂದು ಬೊರ್ಚಿತ್ತು ಪಂದ್ ಪನ್ಪಲ್. ಸೊ ಅವು ಅಪಗದ ಟೈಮ್ ಎಂಚಲ ಅಂಚ ಆತುಂಡು. ಸೊ ಇತ್ತೆದ ಜೋಕುಲೆಗ್ ಅಂಚ ಇಜ್ಜಿ ಪೂರ ಅನುಕೂಲಲ ಉಂಡು. ಕಷ್ಟ ಏತ್ ಏರಾಂಡ ಪೇರೆಂಟ್ಸ್ನಕುಲು ಮಾತೆರ್ಲ ಬಂಗಡ್ಲ ಅಕ್ಲೆಗ್ ಕಲ್ಪವೆರ್ ಮಲ್ಲ ಸ್ಕೂಲುಡು ಒಂತೆ ಅಂಚನೆ ಎಡ್ಡೆ ಎಜುಕೇಶನ್. ಸೊ ಗೌರ್ಮೆಂಟ್ ಸ್ಕೂಲುಡು ಕಲ್ತಿನಕುಲ ದಾಲ ಎಲ್ಯ ಅತ್ತ್ ಬಟ್ ಅಪಗದ ಪರಿಸ್ಥಿತಿ ನಮ್ಮ ಎನ್ನುನಗ ಸೊ ಬೊಕ ಐಟ್ಲ ಒಂಜಿ ಖುಷಿಲ ಉಪ್ಪುಂಡು ಎನ್ನುನಗ ಮಸ್ತ್ ಖುಷಿ ಆವೊಂದಿತ್ತುಂಡು ಎಂಕ್ ಬೈಂಡ್ ಪಾಡ್ನಗ ಎನ್ನೊಂದಿತ್ತುಂಡು ಕೆಲವು ಪೂರ ನೆನೆಪು ಬೈಂಡ್ ಪಾಡುನ ಪೂರ ಅಂಚ. ಸೊ ಇತ್ತೆ ಬೈಂಡ್ ಮಾತ ಪಾಡ್ದಾಂಡ್. ಸೊ ನೆಕ್ಸ್ಟ್ ಡೇ ಇತ್ತೆ ಯಾನ್ ಮಾರ್ನಿಂಗ್ ತೂಲೆ ಬೇಗ ಲಕ್ಕುದೆ ಇನಿ. ದಾದ ಪಂಡ ಮೌಲ್ಯನ ಸ್ಕೂಲ್ದ ರೆಡಿ ಮನ್ಪೊಡತ ಅಂಚ ಏಪಲ ಒಂಚೂರು ಲೇಟ್ ಆಪುಂಡು ಏಪಲ ಲಕ್ಕುನಗ. ಇನಿ ನನ ಸೇಮ್ ಟೈಮ್ ಪಂದ್ ಒಂಜಿ ಉಪ್ಪುಂಡು, ಆ ಟೈಮ್ಗ್ ಲಕ್ಕುದು ರೆಡಿ ಮನ್ಪೊಡೆ ಆಪುಂಡು ಅಲೆಗ್ ಮಾತಲ. ಅಂಚ ಟಿಫಿನ್ ಆವಡ್ ಅಂಚ ಅಲ್ನ ಯೂನಿಫಾರ್ಮ್ಸ್ ಸೊ ಐರನ್ ಮನ್ಪುನ, ಅಲೆಗ್ ಕುಜಲ್ ತರೆ ಕಟ್ಟುನ, ಐರ್ದ್ ಬೊಕ ತಿಂಡಿ ಕೊರ್ಪಿನ ಪೂರ. ಸೊ ಅಂಚ ಪೂರ ನನ ಎಕ್ಸ್ಟ್ರಾ ಬೇಲೆ. ಸೊ 2 ಮಂತ್ಸ್ ಈ ಡೈಲಿ ರುಟೀನ್ ಒಂಚೂರು ಕೆಲವು ಪೂರ ಬೇಲೆ ಕಮ್ಮಿ ಇತ್ತುಂಡು, ನನ ಕುಡ ಎಕ್ಸ್ಟ್ರಾ ಆ್ಯಡ್ ಆಪುಂಡು. ಅಂಚ ಇನಿ ಕಾಂಡೆ ಪೂರ ಆವೊಂದುಂಡು ಎಂಕನ.
ದಾದ ಗೊತ್ತುಂಡೆ, ಇತ್ತೆ ಒಂದೊಂಜಿ ಕೂಲಿ ಆಡೊಂದುಂಡು. ಸುರುಕು ಒಂಜಿ ಕೂಲಿ ಪೋನಾಗ ಕುಡೊಂಜಿ ಕೂಲಿ ಆಡರೆ ಸುರಪಿನ್, ಅವು ಕೂಲಿ ಪೋನಾಗ ಕುಡೊಂಜಿ ಕೂಲಿ ಆಡರೆ ಸುರಪಿನ್, ಅವಲ ಕೂಲಿ ಪೋನಾಗ ಕುಡೊಂಜಿ ಕೂಲಿ ಆಡರೆ ಸುರಪಿನ್. Next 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 ಆಡೋ ಅಂದೆ ಪೋಪಿನ್ ಬೊಕ ಪೋಪುನು.
ಪೂರ ಕೂಲಿ ಪೋಯ್ಬಕ. ಬಾಯ್. ಬರ್ಸ ಬತ್ತುಂಡು ಇತ್ತೆ ಪೋಯಿನಿ ಸ್ಕೂಲು ಬರ್ಸ ಅಪಗನೆ. ಇಂದೇ ಮೌಲ್ಯನ ಅವಸ್ಥೆ ತೂಲೆ, ಆಲ್ ಪೋಯಲ್ ಸ್ಕೂಲುಗು ರೈನ್ ಕೋಟ್ ಪತೊಂದು ಪೋತಿನ ಹೆಜ್ಜಲ್. ಅಗಲ್ ಪೋಯಿನ ಬೆರಿಕೆ ಬರ್ಸ ಬತ್ತುಂಡು. ಕಾಮಿಡಿ ಬರ್ಸದ ಪಂಡ ನನ ಅಂಚೆನೆ ಜೋಕುಲು ಸ್ಕೂಲುಗು ಪೋನಗ ಬರ್ಸ ಬರ್ಪಿನಿ, ಸ್ಕೂಲ್ ಬುಡ್ನಗ ಬರ್ಸ ಬರ್ಪಿನಿ, ನನ ಅಂಚೆನೆ ಅವು ಒಂಜಿ ಎಡ್ಡೆ ಆಪುಜಿ. ಇತ್ತೆ ಪೋಯಿನಿ ಜಸ್ಟ್ ಆತ್ನೆಟ ಈ ಬರ್ಸದ ನೆನೆಪುಲ ಇಜ್ಜಿ ರೈನ್ ಕೋಟುದ. ಇತ್ತೆ ಪೋದು ಒಂಜಿ ಮಿತ್ತ್ ಮುಟ್ಟ ರೀಚ್ ಆದುಪ್ಪರ್ ಇತ್ತೆ ಅಪಗನೆ ಬರ್ಸ ಬೈದು. ಆಂಡ ಸ್ಕೂಲ್ ಒಂಜಿ ಜಸ್ಟ್ ಮೂಲೆ 5 ಮಿನಿಟ್ಸ್ ಕೈತಲ್. ಓಕೆ, ಇಂದೇ ಇತ್ತೆ ಎಂಕುಲು ಚಾ ಪರೊಂದುಲ್ಲ. ಅಕ್ಕ ಸ್ಕೂಲಿಗೆ ಪೋದಾಂಡ್ ಎಂಕುಲು ಚಾ ಪರೊಂದುಲ್ಲ. ತುಲೆ ದೋಸೆ ಐಕ್ ದಾಲ್ ಪಾಡ್ದಿನಿ, ಕೋಡೆ ಗಂಟೆ ದಾಲ್ ಉರಿಯಿತ್ತು. ಇನಿ ಜೋಕ್ಲೆಗ್ ಅವು ಸ್ಕೂಲ್ ಸ್ಟಾರ್ಟ್ ನನ್ಗೆ ಗೊತ್ತಾಣಂದು ಬರ್ಸ ತುಲೆ. ಇತ್ತೆ ಇನಿ ಜೋಕ್ಲೆಗ್ ಇನಿ ಮೊಲ್ನ ಮೌಲ್ಯಗ್ ಇನಿ ಬೇಗ ಬುಡ್ಪೇರು ಸ್ಕೂಲು 11:30ಗೆ ಇನಿ ಆಪುಂಡು. ಅಪಗ ಬಸ್ ಬರ್ಸ ಕಮ್ಮಿ ಆಂಡ ಯಾವು ತುಲೆಗೆ ಬರ್ಸಲ <laughs> ನನ ಇಂಚೆನೆ ಬರ್ಸ. ಬರ್ಸ ಬರೋಡತೆ, ಬರ್ಸ ಬತ್ತುಂಡನೆ ಎಡ್ಡೆ. ಬರ್ಸ ಇಜ್ಜಡ ನೀರು ಇಜ್ಜಡ ಅವುಲ ಕಷ್ಟ. ಬರ್ಸ ಬರ್ಪಿನ ಟೈಮುಡು ಬರ್ಸ ಸರಿ ಬರೋಡು.
ಓಕೆ, ಮೂಲು ತೂಲೆ ಸ್ಟಾರ್ಟ್ ಆಂಡ್ ಉಲಾಯಿ ಬಲ್ಲ್ ಕಟ್ಟೆರೆ ನನ. ದಾದ ಪಂಡ ಇಂಚ ಬರ್ಸ ಬುಡಂದೆ ಪೂರ ಬತ್ತ್ಂಡ ಕುಂಟುಲ ನುಂಗುಜಿ ತೂಲೆ ರಾಶಿ ಅರ್ದ್ ದೀತಿನ ಅಂಚನೆ ಆತುಂಡು. ಆಜಿಡ್ರೆ ಪೋಂಡ ಉಂಡತೆ ಗಡಿ ಗಡಿಗೆ ಮುಗಲಾಪುಂಡು, ಬರ್ಸ ಬರ್ಪುಂಡು, ಏತ್ ಸತಿ ಅಂದ್ ಪೋಪಿನ ದೊಪ್ಪುನು. ಅಂಚ ಇತ್ತೆ ತೂಲೆ ಉಲಾಯಿ ಎಂಕುಲು ಅಂಚ ಬಲ್ಲ್ ಕಟ್ಟೊಂದುಲ್ಲ ಪಂಡ ನೆಟ್ಟೆನೆ ಫ್ಯಾನ್ ಪಾಡ್ದ್ ಉಪ್ಪುಂಡತೆ ಒಂಚೂರು ನುಂಗುಂಡತ ಕುಂಟು ನುಂಗುದಿತ್ತಿನ ಒಂಚೂರು ನೀರು ಅರಿದಿನ ಪೂರ ಕುಂಟುನು ಪಾಂಡ ಫ್ಯಾನ್ ದ ಗಾಲಿಗ್ ನುಂಗುಂಡು. ಸೊ ಅಂಚ ಮೇರ್ ತೂಲೆ ಇತ್ತೆ ಕಟ್ಟೊಂದುಲ್ಲೆರ್ ಬಲ್ಲ್. ಸೊ ನನ ಉಂದು ಎಂಟ್ರೆನ್ಸ್ ಡ್ ಒಂಜಿ ಶೋ ಎದುರು ಅಂಚ ತೋಜುಂಡು. ಆಂಡಲ ಎಡ್ಡೆ ಆಪುಜಿ, ಆಂಡಲ ದಾದ ಮನ್ಪುನು ಕಟ್ಟೊಡಾಪುಂಡು ಕುಂಟುನು ಓಲು ಆಜಿಡ್ನು. ಐಕ್ ಉಂದು ಬರ್ಸ ತೂಲೆ ಬರೊಂದೇ ಉಂಡು. ಇನಿ ಮುಗಲ್ಲ ದೊಂಬು ಬರ್ಪುಂಡು ಬೊಕ ರಪ್ಪ ಕುಡ ಬರ್ಸ ಬರ್ಪುಂಡು. ಐಕೋಸ್ಕರ ಗಡಿ ಗಡಿಗೆ ದೊಪ್ಪುನು ಪಾಡುನೆರ್ದ್ ಇಂಚ ರಗಲೆಜಿ ಪಾಡ್ದ್ ಬುಂಡ ಪಂದ್ ಇತ್ತೆ ಎಂಕುಲು ಬಲ್ಲ್ ಕಟ್ಟೊಂದುಲ್ಲ.
ಬರಡು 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 ಬರಡು. ನೂರು ಹಗ್ಗ ಜಗ್ಗಟ. ವರ್ಷ ಉಂಡು, ವರ್ಷ ವರ್ಷ. ಗೋಣಿ ಮಾಡುವ ಗೋಣಿ.
ಓಕೆ, ಮುಲ್ಪ ಇನಿ ದಾದೆ ಗೊತ್ತುಂಡೆ ಕಜಿಪುಗು ಬೀಟ್ರೂಟ್ ಪತೊಂದು ಬೈದೆರ್. ಈ ಬೀಟ್ರೂಟ್ ತೂನಗನೇ ಬೇಜಾರಾಪುಂಡು. ಪಚ್ಚಿ ಬೀಟ್ರೂಟ್ ಆಂಡಲ ತಿನ್ಪೆ, ಈ ಕಜಿಪುದ ಬೀಟ್ರೂಟ್ ತಿನಿಯರೆ ಎಂಕ್ ದಾದನ ಬೋರ್ ನೀನ್ ದಾದ ಅನ್ಪುನು. ಅಂಚ ಬೀಟ್ರೂಟ್ ಉಂಡು ಇತ್ತೆ ಅವೆನ್ ಸುಕ್ಕ ಮನ್ಪುನ, ಉಪ್ಪು ಕರಿ ಮನ್ಪುನ, ಕಜಿಪು ಮನ್ಪುನ ಗೊತ್ತುಜಿ. ದಾದ ಮನ್ಪೊಡು, ಗಸಿ ಮನ್ಪೊಡು ಜಂಡ ಸೋಕು ದಪ್ಪ ದಪ್ಪ ಆದ್ ಗಸಿ ಮನ್ಪೊಡು. ಸೊ ಮುಲ್ಪ ಬೀಟ್ರೂಟ್ ಪೂರ ಕಟ್ ಮಂತುದು ಕುಕ್ಕರ್ಡೆ ಬೇಯರೆ ದೀವೊಂದುಲ್ಲೆ. ಚೂರು ಮಲ್ಲ ಮಲ್ಲ ಪೀಸ್ ಅವು ಬೇಯ್ನಗ ಮಸ್ತ್ ಲೇಟ್ ಆಪುಂಡು. ಐಕ್ ಕುಕ್ಕರ್ಡ್ ದೀಂಡ ಒಂಜಿ ರಡ್ಡ್ ವಿಸಿಲ್ಡೆ ಬೇಪುಂಡತ ಪಂದ್ ಬೀಟ್ರೂಟ್ನ್ ಪೂರ ಕಟ್ ಮಂತುದು ಫಸ್ಟ್ ದೀಪುನು. ಖಾಲಿ ಬೀಟ್ರೂಟ್ದ ಗಸಿ ಮನ್ಪುಗ ಪಂದ್ ಅಂಚ ಇತ್ತೆ ಯಾನ್ ಮಂತೊಂದುಲ್ಲೆ.
ಮೂಲೊಂಜಿ ತಾರಾಯಿ ತೂಲೆಗೆ ಮುಂಗೆ ಬೈದಿನಿ. ನೆತ್ತ ಉಲಯಿ ಅವು ಬೊಂಡು ಉಪ್ಪುಂಡತೆ, ನೆಟ್ಟ್ ಶೋರ್ ಉಪ್ಪುಂಡು. ದಾಯೆ ಪಂಡ ಇಂಚ ಇತ್ತುಂಡ ಐಟ್ ಉಪ್ಪುಂಡು. ಸೊ ಉಂದೆನೊಂಜಿ ದೊಪ್ಪು ಕಲೆಕ ಅವು ಬೊಂಡು ಮೌಲ್ಯಗ್ಲ ಇಷ್ಟ, ಎಂಕ್ಲ ಇಷ್ಟನೇ. ಮುರಣಿ ಒಂಜಿ ತಿಕ್ಕುದಿತ್ತು, ಅವು ಮಾತ್ರ ಮಲ್ಲ ಇತ್ತುಂಡು ತಾರಾಯಿ ಮಾತ್ರ. ಐತ ಬೊಂಡು ಮಸ್ತ್ ಸ್ವೀಟ್ ಇತ್ತುಜಿ, ಚಪ್ಪೆ ಇತ್ತುಂಡು. ಸೊ ಎಲ್ಯ ಎಲ್ಯ ನೆತ್ತ ಇತ್ತುಂಡ ಸ್ವೀಟ್ ಉಪ್ಪುಂಡು ಜಾಸ್ತಿ ಅದು. ಯಾನೊಂದು ತಾರಾಯಿನ್ ದಾಯೆ ಗೊತ್ತುಂಡ ಫಸ್ಟ್ ನೀರ್ಡ್ ದೆಕ್ಕುನು. ಉಂದು ಪೆರೆನಾಗ ಉಂಡತೆ, ನೆತ್ತ ಉಂದು ಪೂರ ಉಂಡತೆ, ತಿಪ್ಪುದ ಕೂರುದ ಪೊಡಿ ಪೂರ ಅಂಚ ಪೆರೆನಾಗ ಬೂರುಜಿ. ಅವು ಉಂದು ದೆಕ್ಕುಂಡ ಉಂದು ಉಂದು ಆಪುಂಡತೆ, ಚಂಡಿ ಆಪುಂಡತೆ, ಅಪಗ ಬೂರುಜಿ ಪೆರೆನಾಗ. ಇಜ್ಜಾಂಡ ಅವು ಉಂದುವೇ ಇತ್ತುಂಡ ಸುಕ್ಕ ಸುಕ್ಕನೆ ಇತ್ತುಂಡ ದೆಕ್ಕಿಜಡ ಅವು ಪೆರೆನಾಗ ಐತ ಉಂದು ಪೂರ ಉಂಡತೆ, ಬೂರುಂಡು ಪೂರ ಪೂರ. ಐಕೋಸ್ಕರ ಯಾನ್ ಫಸ್ಟ್ ದೆಕ್ಕುನು, ಅಪಗ ಬೂರುಜಿ ಐತ ಮಾತ್ರ. ಓ ಉಂದು ಗೋಂಟು ತಾರಾಯಿ ತಿಪ್ಪಿ ಲಕ್ಕುಂಡು. ಓ ಒಂದಕ್ಕೆಲ್ಲ ಉಂಡು ಉಂಡು ತಿಪ್ಪಿ ಲಕ್ಕುಂಡು ಮಾತ್ರ ಅಲ್ಲಿ. ಮೋದಕ ಮೋದಕ ತಿಕ್ಕುಂಡು. ಸೊ ಓಕೆ, ಇತ್ತೆ ಯಾನ್ ಬೀಟ್ರೋಟುಗು ದಾದ ಪೂರ ಸಾಮಾನು ಬೋಡು ಪೂರ ದೆತೊನೊಂದುಲ್ಲೆ. ಸೊ ಬೀಟ್ರೋಟ್ ಗಸಿ ಮನ್ಪುಗ ಪಂದ್ ಐಕ್ ದಾಲ ಬೆರಕೆ ಪಾಡೊಂದಿಜ್ಜೆ. ಖಾಲಿ ಒಂಜಿ ಗಸಿ ಮನ್ಪುಗ ಪಂದ್ ಐಕ್ ಬೋಡಾಯಿನ ಪೂರ ತೂಲೆ ಇಂಗ್ರೀಡಿಯೆಂಟ್ಸ್ ದಾದ ಮಾತ ಪಂದ್. ತಾರಾಯಿ, ಸೊ ತಾರಾಯಿನ್ ಯಾನ್ ಇಂಚ ಕಟ್ ಮಂತೆ ಪಂಡ ಕೊಪ್ಪರಿನ್ ಲಕ್ಕುನತೆ, ಅಂಚಾದ್ ಇಂಚ ಎಲ್ಯ ಎಲ್ಯ ಕಟ್ ಮಂತೆ. ಬೊಕ್ಕ ಮುಂಚಿ ಒಂಜಿ ಎನ್ಮ ಒರ್ಂಬ ಮುಂಚಿ ಉಂಡು, ಉದ್ದ ಮುಂಚಿ. ಐಕ್ ಬೊಕ್ಕ ಬೆಳ್ಳುಳ್ಳಿ ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಪುಳಿ. ಏತ್ ಏತ್ ಬೋಡಂದ್ ಅಂದಾಜು ಗೊತ್ತುಂಡತೆ. ಒಂಜಿ ಯಾನ್ ನೆಟ್ ಒಂಜರೆ ಎಲ್ಲಿ ಒಂಜರೆ ಸ್ಪೂನ್ ದೆತ್ತೊಂದೆ ಒಂತೆ ಕೊತ್ತಂಬರಿ. ಬೊಕ್ಕ ಜೀರಿಗೆ ಒಂಜಿ ಅರ್ಧ ಸ್ಪೂನ್ ಚೂರು ಜಾಸ್ತಿ ದೆತ್ತೊಂದೆ ಆತ್. ಈತೆನ್ ಇತ್ತೆ ಫುಲ್ ಕಡೆಯೊಡು.
ಓಕೆ, ಇಂಚ ಗಸಿ ಗಸಿ ದಪ್ಪ ದಪ್ಪ ಕಡಿಯೋದು. ಮಿಥಿಲೋ ಬ್ಯಾಚ್ ಚೇಂಜ್ ಡಿವಿಷನ್.
ಮಿಥಿಲಾ ಬರ್ನಿ.
ದಾದೆ ಒಂದು ಕಾತಿ ದಾದ ಕಾಣ್ತೀನಿ. ಏತು ಕಾಸು ಕೊರಿಯರ್? 2000 ಕೊರಿಯರ್ ಅಲ್ಲ. ಮೇರಿ ಎಟ್ಟಿ ಬತ್ತೊಂದು ಬತ್ತೀನಿ. ಬೀಟ್ರೂಟ್ ಹಾಕುಜಿ ಬನ್ನಿ ಎಲ್ಲೆ ಗಾಂಡು ಉಪ್ಪು ಮೇರೆಂತುಲ್ಲ.
ಎಂಕಲ ಪಪ್ಪ.
ಈ ನೆಲಟ್ ಬಾಡುಜಿ. ನೀಕ್ ಇಷ್ಟದ ಬಂದೀನಿ ಏ ಬತ್ ಕಟ್ಟ ಅನ್ಪೋತಂದು ತಿಗ ಹೇಳೋಣ. ಸ್ವೀಟ್ ಉಂಡಾ? ಚಂಪೆನಾ ಸ್ವೀಟಾ?
ಡೈರಿ ಕೊಡ್ದಿತ್ತೆ.
ಡೈರಿ? ಓ ಡೈರಿ.
ಆಯ್ತು, ಎನ್ನ ಸೈನ್ ಬಕ ಪಪ್ಪನ ಸೈನ್ ಬಕ ಪಪ್ಪ ಪಿಲ್ ಮಾಡ್ಕೊಂಡು.
ಬ್ಯಾಗ್ ದಪ್ಪು, ಬ್ಯಾಗ್ ದಪ್ಪು, ಯೂನಿಫಾರ್ಮ್ ದಪ್ಪು. ಮೊಲ್ಲ ಮೌಲ್ಯನ ಅವಸ್ಥೆ ತುಲೆಗೆ ಕಾಂಡೆ ಕೂಲಿ ಆಡುಂಡು ಪಂದು ಪೋತಲ್. ಇತ್ತೆ ಕೂಲಿ ಪೋತುಂಡು ಮೊಲ್ಲ. ಆ ಕೂಲಿನ ಪತೊಂದು ಬೈದಲ್ ಮಾರೆ ತೋಷ್ಪಾಯತಗ. ಆ ಚಿ ಚೆಕ್ ಚಿಶಿ ದಕ್ಕವೇನು.
They blood ದುಲೆ.
ಅವೇನು ಪತೊಂದು ಬೈದಲ್ಲ ಆ ಕೂಲಿನ ತೋಷ್ಪೇರೆ. ಓಕೆ, ಮುಲ್ಪ ಬೀಟ್ರೂಟ್ದ ನೀರು ಒಂಚೂರು ಎಕ್ಸ್ಟ್ರಾ ಒರಿದಿತ್ತುಂಡು ಪಂಡ ಮಸ್ತ್ ಪೂರ ನೀರು ಪಂಡ ಒಂಚೂರು ಕಜಿಪು ನೀರು ಆಪುಂಡು ಪಂದ್ ಇತ್ತೆ ಒಂಜಿ ಗ್ಲಾಸ್ ರಡ್ಡ್ ಗ್ಲಾಸ್ ದಾತ್ ಒರಿದ್ಂಡ್. ಅವೆನ್ ದಾದ ಮಂತೊಂದುಲ್ಲ ಪಂಡ ಪರೊಂದುಲ್ಲ. ದಾಯೆ ಪಂಡ ಬೀಟ್ರೂಟ್ದ ನೀರು ಎಡ್ಡೆ ಪರ್ಂಡ ಬೀಟ್ರೂಟ್ ಜ್ಯೂಸ್ ಪರ್ಲಕನೆ ಆಪುಂಡು. ಸೊ ಬೀಟ್ರೂಟ್ದ ಅರ್ಧ ಪಸಿ ಬೇಯ್ಪದಿನ ಐತ ಸತ್ವ ಮಾತ ಈ ನೀರುಡೆ ಉಪ್ಪುಂಡು. ಅವೆನ್ ಪೊಕ್ಕಡೆಗ್ ಉಪ್ಪುಂಡು ದಾಯೆ ಪಂದ್ ಮೌಲ್ಯಗ್ಲ ಚೂರು ಉಪ್ಪು ಕೊರ್ದು ಯಾನ್ಲ ಚೂರು ಪರೊಂದುಲ್ಲೆ, ಎಡ್ಡೆ ಆಪುಂಡು. ಸೊ ಫೈನಲ್ ದಾದ ಪಂಡ ಕಜಿಪು ಆಂಡ್, ಐಕ್ ಒಂಜಿ ಎಲ್ಯ ಒಗ್ಗರಣೆ ಕೊರ್ಕ ಪಂದ್. ಸೊ ಬೇಸಪ್ಪುಲ ಬೊಕ್ಕ ಬೊಳ್ಳುಳ್ಳಿ ದಾಸೆಮಿ ಪೂರ ಪಾಡ್ದ್ ಒಂಜಿ ಒಗ್ಗರಣೆ. ಸೊ.
ಓಕೆ, ಅಂಚನೆ ಕಜಿಪು ಮಾತ ಆಂಡ್. ಸೊ ನನ ವನಸುಗೊಂಜಿ ಸೈಡ್ ಒಂಜಿ ಸಂಡಿಗೆ ಕೈತೊಂದುಲ್ಲೆ. ಸೊ ಉಂದು ಸಾಗುದ ಸಂಡಿಗೆ, ಡಿ ಮಾರ್ಟ್ ಡ್ದ್ ಕಂದಿನಿ, ಎಡ್ಡೆ ಆಪುಂಡು ಮಸ್ತ್. ಅಂಚನೆ ಅಕ್ಕಿದ ಹಪ್ಪಳ ಇತ್ತುಂಡು. ಸೊ ಉಂದೆನ್ ಮಾತ್ರ ಒಂಚೂರು ಫ್ರೈ ಮಂತಿನಿ. ಸೊ ಇನಿ ಬೀಟ್ರೋಟ್ ಅತ್ತ, ಒಂಚೂರು ಸೈಡ್ ಉಪ್ಪಡ್ ಪಂದ್. ಸೊ ನನ ವನಸ್ ಮನ್ಪುನು ಅಂತ ಈತ ವೀಡಿಯೋ ನಾನು ಇಡೆಗ್ ಎಂಡ್ ಮಂತೊಂದುಲ್ಲೆ. ಸೊ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಏರ್ ಮತ್ತೆ ಸಬ್ಸ್ಕ್ರೈಬ್ ಮಲ್ಜ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ನನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Bye bye, take care.